ನಮಸ್ಕಾರ ಎಲ್ರಿಗೂ, Nanna kanasina prapanchake ನಿಮ್ಮೆಲ್ಲರಿಗೂ ಸ್ವಾಗತ. ಇವತ್ತು ನಾನು ಹನುಮಂತನಿಗೆ ಬಜರಂಗ ಬಲಿ ಅನ್ನೋ ಹೆಸರನ್ನ ಯಾರು ಕೊಟ್ಟಿದ್ದು, ಆ ಹೆಸರು ಹನುಮಂತನಿಗೆ ಹೇಗ್ ಬಂತು ಅನ್ನುವಂಥ ಒಂದು ಪುಟಾಣಿ ಕಥೆನ ನಿಮ್ಗೆ ಹೇಳೋಣ ಅಂತ ಅನ್ಕೊಂಡಿದ್ದೀನಿ. ಕೇಳೋದಕ್ಕೆ ನೀವು ರೆಡಿ ಇದ್ದೀರಾ ಅಲ್ವಾ? ಇನ್ಯಾಕ್ ತಡ, ಬನ್ನಿ ಕಥೆನ ಶುರು ಮಾಡೋಣ. ಈ ರಾಮಾಯಣ ಎಲ್ಲ ಮುಗಿದ್ಮೇಲೆ ಎಲ್ರೂ ಅಯೋಧ್ಯೆಗೆ ಹಿಂದಿರುಗ್ತಾರೆ. ಆಗ ಸೀತೆ ಹಣೆಗೆ ಸಿಂಧೂರ ಇಟ್ಕೊಳ್ಳೋದನ್ನ ಹನುಮಂತ ತುಂಬಾನೇ ಕುತೂಹಲದಿಂದ ನೋಡ್ತಾ ಇರ್ತಾನೆ. ಅದೇ ಕುತೂಹಲದಿಂದ ಅವನು ಸೀತೆ ಹತ್ರ ಹೋಗಿ, ಸೀತಾಮಾತೆ, ನೀವು ಹಣೆಗೆ ಸಿಂಧೂರವನ್ನ ಏಕೆ ಇಟ್ಕೊಳ್ತಾ ಇದ್ದೀರಾ ಅಂತ ಕೇಳ್ತಾನೆ. ಆಗ ಸೀತೆ ತನ್ನ ಗಂಡನ ಆಯಸ್ಸು ಹೆಚ್ಚಾಗೋದಕ್ಕೆ ಅಂತ ಹೇಳ್ತಾಳೆ. ಇದರಿಂದ ಹನುಮಂತನು ಪ್ರಭಾವಿತನಾಗ್ತಾನೆ. ರಾಮನ ಮೇಲಿನ ಪ್ರೀತಿಯಿಂದ, ಓ, ಸಿಂಧೂರ ಇಟ್ಕೊಂಡ್ರೆ ನನ್ನ ಸ್ವಾಮಿಗೆ ಸಂತೋಷ ಆಗತ್ತೆ, ಆಯಸ್ಸು ಹೆಚ್ಚಾಗತ್ತೆ ಅಂತ ಅರ್ಥ ಮಾಡ್ಕೋತಾನೆ.
ಇದನ್ನು ನೋಡಿ ರಾಮನ ಮನೆಯಲ್ಲಿದ್ದವರೆಲ್ಲರೂ ಅವನನ್ನ ಅಂದ್ರೆ ಹನುಮಂತನ ಅಪಹಾಸ್ಯ ಮಾಡೋದಕ್ಕೆ ಶುರು ಮಾಡ್ತಾರೆ.
ಇದರಿಂದ ಏನ್ ಮಾಡ್ತಾನೆ ಅಂದ್ರೆ, ಆ ಕೇಸರಿನ ತಗೊಂಡು ಹೋಗಿ ತನ್ನ ಇಡೀ ಮೈಗೆ ಹಚ್ಕೊಳ್ತಾನೆ.
ಆಗ ಭಗವಾನ್ ರಾಮ ಅವನ ಹತ್ರ ಬಂದು ಅವನನ್ನು ನೋಡಿ ನಗೆ ಕಡಲಿನಲ್ಲಿ ತೇಲಾಡ್ತಾನೆ.
ಆ ಪ್ರೀತಿ ಭಕ್ತಿ ಸದಾಕಾಲ ಹೀಗೆ ಇರ್ಲಿ ಅಂತ ಹರಸ್ತಾ ಹನುಮಂತನಿಗೆ ಬಜರಂಗ ಬಲಿ ಅನ್ನುವಂತ ಹೆಸರನ್ನ ಕೊಡ್ತಾನೆ.
ಹನುಮಂತನಿಗೆ ತನ್ನ ಮೇಲಿರುವಂತಹ ಪ್ರೀತಿಯನ್ನು ನೋಡಿ.
ಬಜರಂಗ ಅಂದ್ರೆ ಕಿತ್ತಳೆಯ ಬಣ್ಣ ಎಂಬ ಅರ್ಥ ಕೂಡ ಇದೆ ಅಂತೆ. ಹನುಮಂತನಿಗೆ ರಾಮನ ಮೇಲಿನ ಭಕ್ತಿಯಿಂದ ಅವನು ಹಚ್ಕೊಂಡಿದ್ದ ಕೇಸರಿ ಬಣ್ಣನ ಇವತ್ತಿಗೂ ಕೆಲವು ದೇವಸ್ಥಾನಗಳಲ್ಲಿ, ಕೆಲವಲ್ಲ ಎಲ್ಲಾ ಆಂಜನೇಯನ ದೇವಸ್ಥಾನಗಳಲ್ಲಿ ಕೇಸರಿ ಬಣ್ಣದಿಂದ ಅಲಂಕಾರ ಮಾಡೋದನ್ನ ನಾವು ನೋಡ್ಬೋದು. ಇದಾಗಿತ್ತು ಇವತ್ತಿನ ಕತೆ. ನಿಮ್ಗೆ ಕತೆ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್, ಕಮೆಂಟ್, ಶೇರ್ ಮಾಡಿ. ತಪ್ಪದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching.